ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿರುವ ಅರಳಿಕಟ್ಟೆ ಮರ ಸಮೀಪದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಾಗೂ ಭಾರತೀಯ ದಂತ ವೈದ್ಯಕೀಯ ಸಂಘ ಮಂಡ್ಯ ಇವರು ಆಯೋಜಿಸಿದ್ದ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ಕಾರ್ಯಕ್ರಮವನ್ನು ಎನ್ವೈಕೆ ನಿವೃತ್ತ ಅಧಿಕಾರಿಗಳಾದ ಎಚ್ ಎಂ ಬಸವರಾಜು ಅವರು ಸಸಿಗೆ ನೀರೆರೆಯುವ ಮೂಲಕ ಗಣ್ಯರೊಂದಿಗೆ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಪುಷ್ಪ ಹಾಗೂ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತರ ಮಹಾದೇವು, ದಂತ ವೈದ್ಯರಾದ ಡಾಕ್ಟರ್ ನಿಸರ್ಗ ಅರುಣಾನಂದ್, ಹರಿಕತೆ ವಿದ್ವಾನ್ ಕುಮಾರ್ ದಾಸ್ ಸೇರಿದಂತೆ ನಗರಸಭಾ ಸದಸ್ಯರಾದ ವಿಶಾಲಾಕ್ಷಿ ಶ್ರೀನಿವಾಸ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕ ಶಂಕರಯ್ಯ ಮತ್ತು ಚಂದ್ರಶೇಖರ್ ಸೇರಿದಂತೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಮೈಸೂರು ಜಿಲ್ಲಾಧ್ಯಕ್ಷೆ ಮಂಜುಳಾ ರಮೇಶ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ದಂತ ವೈದ್ಯರಾದ ಡಾಕ್ಟರ್ ನಿಸರ್ಗ ಅರುಣಾನಂದ್ ಅವರು ಅವರು ವಿದ್ಯಾರ್ಥಿಗಳ ದಂತ ತಪಾಸಣೆ ಶಿಬಿರ ನೆರವೇರಿಸಿಕೊಟ್ಟರು. ಬಳಿಕ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಇವರು ಕೊಡಮಾಡುವ ವಿವೇಕಶ್ರೀ ಪ್ರಶಸ್ತಿ ಪುರಸ್ಕಾರವನ್ನು ಇಂಡುವಾಳಿನ ಹರಿಕಥಾ ವಿದ್ವಾನ್ ಕುಮಾರ್ ದಾಸ್ ಅವರಿಗೆ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಗಣ್ಯರು ಕುಮಾರ್ ದಾಸ್ ಅವರನ್ನು ಅಭಿನಂದಿಸಿ ಗೌರವಿಸಿದರು. ಎನ್ವೈಕೆ ನಿವೃತ್ತ ಅಧಿಕಾರಿ ಎಚ್ ಎಂ ಬಸವರಾಜು ಮಾತನಾಡಿದ ಹೀಗಿದೆ.
ಏನ್ ಮಾಡ್ಬೇಕು? ಬೆಳಿಗ್ಗೆ ಎದ್ದ ತಕ್ಷಣ ದಿನನಿತ್ಯ ಕರ್ಮದಲ್ಲಿ ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು ಕುಡಿಬೇಕು. ಒಂದು ಲೋಟ ಬಿಸಿ ನೀರನ್ನು ಕುಡಿಬೇಕು. ತದನಂತರ ನೀವು ನಿತ್ಯ ಕರ್ಮಗಳು, ಆ ನಿತ್ಯ ಕರ್ಮಗಳೆಲ್ಲ ಮಾಡ್ಕೋಬೇಕು. ನಿತ್ಯ ಕರ್ಮ ಅಂದ್ರೆ ಏನು? ಹಲ್ಲುಜ್ಜೋದು, ಒಂದಕ್ಕೆ ಹೋಗೋದು, ಎರಡಕ್ಕೆ ಹೋಗೋದು, ಅವು ಯಾವುದೇ ಕಾರಣಕ್ಕೂ ತಡೆ ಹಿಡಿಯಬಾರ್ದು. ಅವು ತಡೆ ಹಿಡಿದ್ರೆ ನಮ್ಮ ಮಾನಸಿಕವಾಗಿ ಆರೋಗ್ಯ ಇರಲ್ಲ, ದೈಹಿಕವಾಗಿ ಆರೋಗ್ಯವಿರಲ್ಲ. ಆದ್ದರಿಂದ ನಮ್ಮ ನೇಚರ್ ಕಾಲ್ಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ನಮ್ಮ ದಿನನಿತ್ಯದ ಕರ್ಮಗಳನ್ನು ಏನಿದೆಯೋ ಅವನ್ನ ಆಯಾ ಸಮಯಕ್ಕೆ ಸರಿಯಾಗಿ ಅವನ್ನ ನಾವು ಹೊರದೂಡ್ಬೇಕು. ಆದ್ದರಿಂದ ನಾವು ಮುಖ, ಕಾಲು, ಕೈ ಹೇಗೆ ನಾವು ಶುಚಿಗೊಳಿಸ್ಬೇಕು. ಹಲ್ಲನ್ನ ನಾವು ಹೀಗೆ ಉಜ್ಜಬಾರ್ದು, ಹೀಗೆ ಉಜ್ಜಬೇಕು. ಗೊತ್ತಾಯ್ತಾ? ಹೇಗೆ ಉಜ್ಬೇಕು ಹೇಳಿ? ಹೀಗೆ ಉಜ್ಬೇಕು. ಹೀಗೆ ಉಜ್ಜಿದ್ರೆ ಅದು ಸೌದು ಸಣ್ಣ ಆಗಿ ಮತ್ತೆ ತುಟಿ ಪತ್ರ ಇದೆಯಲ್ಲ, ಆ ಒಸಡು ಇದೆಯಲ್ಲ, ಅದೆಲ್ಲ ಸೌದೋಗುತ್ತೆ. ನಮ್ಮ ಮೇಡಮ್ ಹೇಳ್ತಾರೆ, ಅದು ತಜ್ಞರವರು, ನಾವು ಸಾಮಾನ್ಯವಾಗಿ ಹೇಳ್ತೀವಿ ಜನರಲ್ ಆಗಿ. ಆಮೇಲೆ ಜಾಸ್ತಿ ಒಳ್ಳೆ ಈ ಹಸುಗಳಿಗೆ ದನಗಳಿಗೆ ಮೈ ಉಜ್ತಾರಲ್ಲ, ಆ ರೀತಿ ಉಜ್ಜಬಾರ್ದು. ಸ್ಮೂತ್ ಆಗಿರುವ ಸರಳವಾದ ಬ್ರಷಲ್ಲಿ ನಿಧಾನದಲ್ಲಿ ಉಜ್ಕೋಬೇಕು. ಎರಡು ಸಾರಿ, ಮೇಲ್ಗಡೆ ಎರಡು, ಕೆಳಗಡೆ, ಆಮೇಲೆ ಸೈಡಲ್ಲಿ, ಮತ್ತೆ ಈ ಕಡೆ ಎಡಗಡೆ ಬಲಗಡೆ, ಆ ರೀತಿ ಮಾಡಿದಾಗ ನೀವು ಹಲ್ಲುಗಳು ಬಹಳ ಚೆನ್ನಾಗಿರ್ತವೆ. ಹಲ್ಲು ಬಾಗಲ್ಲ, ಮತ್ತೆ ಉಳ್ಕಲ್ಲಾಗಲ್ಲ. ಮತ್ತೆ ಆದಷ್ಟು ಈ ಫುಟ್ಪಾತಲ್ಲಿ ಸಿಗ್ತಾವಲ್ಲ ಚಾಕ್ಲೇಟು, ಬೆಲ್ಲ, ಸಿಹಿ ಪದಾರ್ಥಗಳು, ಮತ್ತೆ ಕಮ್ಮಿ ರೇಟ್ಗೆ ಪುರಿ ಉಂಡೆ, ಈ ರೀತಿ ಎಲ್ಲ ಮಾಡ್ತಾರೆ. ಫುಟ್ಪಾತಲ್ಲಿ ಕಸ ಕಡ್ಡಿ ಎಲ್ಲ ಧೂಳೆಲ್ಲ ಹೋಗಿರ್ತದೆ, ಮೇಲ್ಗಡೆ ಮುಚ್ಚಿರಲ್ಲ, ಗಾಳಿ ಬರ್ತಾ ಇರ್ತದೆ, ಅದ್ರ ಜೊತೆ ಧೂಳು ಬರ್ತಾ ಇರ್ತದೆ. ಆಮೇಲೆ ಸುಂಟು ಗಾಳಿ ಬಂದಾಗ ಎಲೆಗಳು, ಕಸ ಕಡ್ಡಿಗಳೆಲ್ಲ ಅದ್ರ ಮೇಲೆ ಕೂತ್ಕೋತವೆ. ಆದ್ರಿಂದ ನೀವು ಆದಷ್ಟು ಫುಟ್ಪಾತಲ್ಲಿ ಇರ್ತಕ್ಕಂಥ ತಿಂಡಿಗಳನ್ನ, ಅದರಲ್ಲಿ ವಿಶೇಷವಾಗಿ ಸಿಹಿ ತಿಂಡಿಗಳನ್ನ ತಿನ್ನಬಾರ್ದು. ಆದ್ರಿಂದ ನಿಮ್ಗೆ ಹಲ್ಲುಗಳು ಉಳುಕಾಗ್ಬೋದು, ಅಥವಾ ಓರೆ ಆಗ್ಬೋದು, ಅಥವಾ ವ್ಯತ್ಯಾಸ ಆಗ್ಬೋದು. ಆದ್ರಿಂದ ನಿಮ್ಮ ಹಲ್ಲುಗಳನ್ನ ಆಗಾಗ ಒಂದು ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದೊಂದು ಸಾರಿ ನೀವು ಪರೀಕ್ಷೆ ಮಾಡಿಸ್ಕೊಂಡ್ರೆ ಬಹಳ ಒಳ್ಳೇದು.
ಆದ್ರಿಂದ ನಿಮ್ಮ ಮುಖ ಲಕ್ಷಣಗಳು ಚೆನ್ನಾಗಿರ್ತದೆ. ಹಲ್ಲುಗಳು ನಮಗೆ ಕೊಡ್ತಕ್ಕಂಥ, ಒಬ್ಬ ವ್ಯಕ್ತಿ ಅರವತ್ತರಿಂದ ನೂರು ವರ್ಷ ಬದುಕಿದ್ದಾನೆ ಅಂತಂದ್ರೆ ಅರವತ್ತು ವರ್ಷದಿಂದ ನೂರು ವರ್ಷ ನಮ್ಮ ದೇಹದ ಬೆಳವಣಿಗೆಗೆ ಆ ಎಲ್ಲಾ ಹಲ್ಲುಗಳು ನಮ್ಮ ಆಹಾರವನ್ನ ಅಗಿದು ಜಿಗಿದು ರಸವನ್ನ ಆ ಒಂದು ಮಾಡಿ ನಮ್ಮ ದೇಹಕ್ಕೆ ಕೊಡ್ತದೆ. ಆ ಹಲ್ಲುಗಳಿಲ್ಲ ಅಂದ್ರೆ ಗಟ್ಟಿ ಪದಾರ್ಥ ತಿನ್ಲಿಕ್ಕಾಗಲ್ಲ. ಆಮೇಲೆ ಕಬ್ಬನ್ನ ತಾರಮಾರ ಜಿಗಿಯುವಂಥದ್ದು, ಗಟ್ಟಿಯಾದಂಥ ಬೆಲ್ಲವನ್ನ ಕಡಿಯುವಂಥದ್ದು, ಕೊಬ್ಬರಿಯನ್ನ ಕಡಿಯುವಂಥದ್ದು, ಇವೆಲ್ಲನೂ ಆದಷ್ಟು ಕಮ್ಮಿ ಮಾಡಬೇಕು. ಮೃದುವಾದ ಪದಾರ್ಥಗಳನ್ನ ಹಲ್ಲುಗಳು ನಿಧಾನದಲ್ಲಿ ಅವು ಜಿಗಿತಾ ಹೋಗಿ ರಸವನ್ನ ನಮ್ಮ ದೇಹಕ್ಕೆ ಕೊಡ್ತವೆ, ಹೊಟ್ಟೆಗೆ ಹೋಗಿ ಅದರಿಂದ ಎಲ್ಲ ದೇಹದ ಭಾಗಗಳಿಗೆ ಕೊಡ್ತವೆ. ಈ ಹಲ್ಲುಗಳು ಅರವತ್ತು ವರ್ಷ ನಮಗೆ ಹಗದು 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 ಸಣ್ಣ ಸಣ್ಣ ಪುಡಿ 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 ಮಾಡಿ ರಸವನ್ನ ನಮಗೆ ಕೊಟ್ಟು ಇಡೀ ದೇಹದ ಎಲ್ಲಾ ಬೆಳವಣಿಗೆಗೆ ಸಹಕಾರಿಯಾಗ್ತವೆ. ಹಲ್ಲಿಲ್ಲ ಅಂದ್ರೆ ಕುರೂಪ ಇರ್ತದೆ, ಲಕ್ಷಣ ಕಾಣಲ್ಲ, ಜೊತೆಗೆ ಏ ಅವ್ನು ಚೆನ್ನಾಗಿಲ್ಲ ಅಂತಾರೆ. ಆಮೇಲೆ ನಿಮಗೆ ಮದುವೆ ವಯಸ್ಸು ಬಂತು ಅಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಾದಾಗ ಮತ್ತೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಡ್ರೆಸ್ ಕೋಡ್ ಅಂತಾರೆ, ಅದ್ರ ಜೊತೆಗೆ ಮುಖದ ಕಳೆ ನೋಡು ಅಂತಾರೆ. ಹೆಣ್ಮಕ್ಳಿಗೆ ಏ ಮಹಾಲಕ್ಷ್ಮಿ ಬಂದ ಕಣಯ್ಯ, ಎಷ್ಟು ಚೆನ್ನಾಗಿದ್ದಾಳೆ ನೋಡು, ಇವ್ ಬಂದ್ಮೇಲೆ ಇವ್ರ ಕಾಲ್ಗುಣ ನಮ್ಮನೆಲ್ಲ ಅಭಿವೃದ್ಧಿ ಆಯ್ತು, ನಮ್ಮನೆ ಅನುಕೂಲ ಆಯ್ತು, ಅದಾಯ್ತು ಇದಾಯ್ತು, ಲಾಭ ಬಂತು, ಮತ್ತೆ ಏನೂ ತೊಂದರೆ ಆಗಿಲ್ಲ, ಯಾವುದೇ ಸಾವು ನೋವು ಸಂಭವಿಸಿಲ್ಲ, ಕೆಟ್ಟ ಘಟನೆಗಳು ಏನೂ ಆಗಿಲ್ಲ ಅಂತಾರೆ. ಹಂಗೆ ಮುಖದ ಕಳೆ ಜೊತೆಗೆ ಹಲ್ಲು ಕೂಡ ಬಹಳ ಮುಖ್ಯ. ಈ ಪಂಚೇಂದ್ರಿಯಗಳು ಏನ್ ಹೇಳ್ತೀವೋ, ಕಿವಿ, ಮೂಗು, ಕಣ್ಣು, ಮುಖ, ಚರ್ಮ, ಇವೆಲ್ಲವೂ ಕೂಡ ಮುಖ್ಯ. ಆದ್ರಿಂದ ಈಗ ಒಂದ್ ಕೈ ಚಪ್ಪಾಳೆ ಹೊಡಿಲಿಕ್ಕಾಗತ್ತಾ? ಖಂಡಿತ ಆಗಲ್ಲ. ಅದೇ ಎರಡು ಕೈಲಾದ್ರೆ ಜೋರಾಗಿ ಚಪ್ಪಾಳೆ ಹೊಡಿಬೋದು. ಹಾಗೆ ಈ ಐದು ಪಂಚೇಂದ್ರಿಯಗಳಿದ್ರೆ ಆ ವ್ಯಕ್ತಿ, ಆ ಮಕ್ಕಳು ಬಹಳ ಚಂದ ಕಾಣ್ತಾರೆ. ಆಮೇಲೆ ಬಹಳ ನೋಡ್ಲಿಕ್ಕೂ ಒಂದು ಅಟ್ರಾಕ್ಷನ್ ಆಗುತ್ತೆ. ಒಂದ್ ಸಣ್ಣ ಕತೆ ಹೇಳ್ತೀನಿ. ಒಂದ್ ತಾತ ಮುತ್ತಾತರು ಹೇಗೆ ಬೇವಿನ ಕಡ್ಡಿ ಇಡ್ಲಿಯಲ್ಲಿ ಹಲ್ಲುಚ್ಕೊಂಡು ನೀಟಾಗಿದ್ರು, ಕಾಯಿಲೆಗಳೇ ಇರ್ಲಿಲ್ಲ. ಆಮೇಲೆ ಕೌಲಿಲಿ ಹೋಗ್ತಾ ಇದ್ದ ನೀರು ಕುಡಿತಾ ಇದ್ರು, ಕಟ್ಟೆ ನೀರು ಕುಡಿತಾ ಇದ್ರು. ಆ ಆವಾಗ ಏನು ರೋಗ ಇರ್ಲಿಲ್ಲ. ಈಗ ಸೋ ಕಾಯಿಸಿ ಸೋದಿಸಿದ ಹಾಲು ಕುಡಿದ್ರು ಆ ರೋಗಗಳು ಜಾಸ್ತಿ. ಆ ಮತ್ತೆ ನೀವು ಏನ್ ಮಾಡ್ಬೇಕು ಅಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಈಗ ಈಗಿನ ಕಾಲದಲ್ಲಿ ನಿಮ್ಮ ಮುಖ ಕಾಲು ಕೈ ತೊಳ್ಕೊಂಡು ನೀಟಾಗಿ ದೇವ್ರ ಪೂಜೆ ಮಾಡ್ಕೊಂಡು ಭಕ್ತಿಯಿಂದ ಓದ್ಕೊಂಡು ನೀಟಾಗಿರ್ಬೇಕು. ಆವಾಗ ಜನ ಮೆಚ್ತಾರೆ, ಸಮಾಜನೂ ಮೆಚ್ತಾರೆ, ಜನ ಒಳ್ಳೆ ಮಾತನಾಡ್ತಾರೆ. ನೀವು ದೈಹಿಕ ಸೌಂದರ್ಯದ ಜೊತೆಗೆ ನೀವು ಮಾನಸಿಕ ಸೌಂದರ್ಯನೂ ಕೂಡ ಇರ್ಬೇಕು. ಅಂದ್ರೆ ಬುದ್ಧಿವಂತರಾಗಿರ್ಬೇಕು, ಚೆನ್ನಾಗಿ ಓದ್ಬೇಕು, ಬರಿಬೇಕು, ಇಲ್ಲಿ ಹೇಳ್ಕೊಟ್ಟದನ್ನ ಬಹಳ ನಿಷ್ಠೆಯಿಂದ ಕಲಿಬೇಕು. ಮತ್ತೆ ತಂದೆ ತಾಯಿಗಳಿಗೆ ಗೌರವ ಕೊಡ್ಬೇಕು. ನೀವು ತಂದೆ ತಾಯಿಗಳಿಗೆ ಗೌರವ ಕೊಟ್ರೆ ಅದೇ ನಿಮ್ಗೆ ಒಂದು ಇದು. ಆದ್ರಿಂದ ಇನ್ನು ಮುಂದೆ ನೀವೆಲ್ಲರೂ ಕೂಡ ನಮ್ಮ ಮೇಡಮ್ ಇದ್ದಾರೆ ಡಾಕ್ಟ್ರು, ನಿಮ್ಮ ಹಲ್ಲು ಬಗ್ಗೆ ಪರೀಕ್ಷೆ ಮಾಡಿ ಎಲ್ಲ ಮಾಹಿತಿ ಕೊಡ್ತಾರೆ. ಡೈಲಿ ಹಲ್ಲನ್ನ ನಿಧಾನದಲ್ಲಿ ಉಜ್ಜಿ, ಜಾಸ್ತಿ ಉಜ್ಜಬೇಡಿ.